ಸಾಯ್ಬಾರ್ದು ಅಂತ ಹೇಳಿ ನಮ್ಮಪ್ಪನಿಗೆ ಎಷ್ಟೋ ಸಲಿ ಹುಷಾರಿಲ್ಲದೆ ಮಲಗಿದಾಗ ಕಿವಿ ಮಾತು ಹೇಳ್ತಾ ಇದ್ದೆ. ಇವತ್ತಿಗೊಂದು ಎಷ್ಟು ಹುಷಾರಿಲ್ಲದೆ ಇದ್ರು ಕೂಡ ಟ್ಯಾಬ್ಲೆಟ್ ಕೊಡೋದಿಲ್ಲ. ಈ ಮಾತುಗಳೇ ನಮ್ಮಪ್ಪನಿಗೆ ಮದ್ದಾಗಿದೆ. ಎರಡು ದಿನ ಇಲ್ಲ ಅಂದ್ರೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತ್ಕೋತಾನೆ. ಹಾಗಾಗಿ ಇವತ್ತು ನನ್ನ ತಂದೆ ವೇದಿಕೆ ಮೇಲೆ ಕೂರಿಸಿರೋದು ನಿಜಕ್ಕೂ ನನಗೆ ನನ್ನ ಈ ಈ ಈ ಒಂದು ಒಂದು ಬದುಕಿನ ಒಂದು ಸಾರ್ಥಕತೆ ಅಂತ. ಎರಡು ಕಾಲು ಸ್ಟ್ರೋಕ್ ಆದಾಗ, ಪಾರ್ಶ್ವವಾಯು ಆದಾಗ, ಯಾರೂ ಇಲ್ಲದಾಗ, ಎತ್ಕೊಂಡು ಕೆಳಗಡೆ ಬಿದ್ದಾಗ ಅವತ್ತಿನಿಂದ ಹೇಳ್ತಾ ಇದ್ದೆ, ನೀನ್ ಸಾಯೋದ್ರೊಳಗೆ ನಾನೇನೋ ಒಂದು ಮಾಡ್ತೀನಪ್ಪ ಅಂತ. ಅದಕ್ಕೋಸ್ಕರ ಯಾಕೋ ನನಗೆ ತುಂಬಾ ಭಾವುಕ ಭಾವುಕನಾಗ್ತಾ ಇದ್ದೀನಿ. ಆ ಪುಸ್ತಕವನ್ನ ಅಪ್ಪನಿಗೋಸ್ಕರ ಅಮ್ಮನಿಗೋಸ್ಕರ ಅರ್ಪಣೆ ಮಾಡಿದೆ. ನಮ್ಮಪ್ಪ ಈ ಸಂದರ್ಭದಲ್ಲಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮಮ್ಮ ಕೂಲಿ ನಾಲಿ ಮಾಡಿ ಇವತ್ತು ನಿಂತ್ಕೊಂಡು ಮಾತಾಡುವಂತ ಶಕ್ತಿ ಕೊಟ್ಟಿದ್ದಾಳೆ. ಅವಳಿಗೆ ಅವಳ ಋಣ ಎಷ್ಟು ತೀರಿಸಿದ್ರು ಸಾಲದು. ಅವಳಿಗೂ ಕೂಡ ಸ್ವಾಗತವನ್ನ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಇನ್ನೊಂದು, ನನ್ನ ಪತ್ರಿಕೋದ್ಯಮದಲ್ಲಿ ಶುರು ಮಾಡಿದಾಗ ನನ್ನೆಲ್ಲ ಪಾವಗಡ ತಾಲೂಕಿನ ಪತ್ರಕರ್ತರು ಪ್ರತಿಯೊಬ್ಬರು ಸಹಕಾರ ಕೊಡ್ತಾ ಬಂದಿದ್ದೀರಿ. ನಿಮ್ಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇನ್ನು ಯಾರು ವೇದಿಕೆ ಮುಂದೆ ಇದ್ದೀರಿ, ನನ್ಗೆ ಪ್ರತಿಯೊಬ್ಬರು ಮುಖ್ಯನೇ. ಹೇಳ್ತಾ ಇದ್ರೆ ಯಾರು ಅಲ್ಲ, ಅವ್ರನ್ನ ವೇದಿಕೆಯಲ್ಲಿ ಕರ್ಸೋಣ, ಅವ್ರನ್ನ ವೇದಿಕೆಯಲ್ಲಿ ಕರ್ಸೋಣ ಅಂತ. ನಾನು ಒಬ್ಬನ ಕರ್ಸಿದ್ರೆ ಇನ್ನೊಬ್ಬರನ್ನ ನಾನು ಇಂಬ್ಯಾಲೆನ್ಸ್ ಮಾಡ್ದಂಗಾಗತ್ತೆ. ಯಾಕೆಂದ್ರೆ